ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ, ಇವತ್ತೇನೋ ಒಂದು ಕ ಒಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣಂತ. ಯಾವ ಪ್ಲೇಸ್ ಅಂತಂತೇಳಂದ್ರಿ ಗದಗ ರೀ. ಗದಗ್ರಾಗಿರೋದು ಏನು ಫೇಮಸ್ ರೀ? ಪುಟ್ಟರಾಜ ಗವಾಯಿಗಳ ಮಠ, ಅಂದ್ರೆ ಅಜ್ಜಾರ ಮಠ. ಬರ್ರಿ ಹೋಗೋಣಂತ. ಫಸ್ಟಿಗೆ ಹೋದ್ಕೊಳ್ಳಿ ಈರಣ್ಣನ ಗುಡಿ ಇತ್ತು, ಈರಣ್ಣ ನಮಸ್ಕಾರ ಮಾಡ್ಕೊಂಡ್ವಿ. ಹಂಗೆ ಇಲ್ಲೇ ಪಂಚಾಕ್ಷರಿ ಗವಾಯಿಗಳದ ಶಿಲಾಮಂಟಪ ರೀ. ಬರ್ರಿ ಈಗ ಒಳಗೆ ಹೋಗೋಣಂತ. ಫಸ್ಟಿಗೆ ಒಳಗೆ ಎಂಟ್ರೆನ್ಸ್ ಆದ ಕೂಡಲೇ ನನ್ನ ಕಣ್ಣಿಗೆ ಬಿದ್ದಿದ್ದು ಎತ್ತು ಮತ್ತು ಆಮ್ಯಾಗ ಈ ಮಂಚ ರೀ. ನೋಡಿದ್ವಿ, ಸ್ತಬ್ಧ ಚಿತ್ರ ಮಾಡಿದ್ರು, ಭಾಳ ಚಂದ ಅನಸ್ತ್ರಿ. ಆಮ್ಯಾಗ ಹೆಂಗೆ ನೋಡ್ರಿ ಮಠ ಏನು ಚಂದ ಐತಿ, ಹಳೆ ಮಠ ರೀ, ಕಲ್ಲಿನ ಮಠ, ತಂಪಿತ್ತು ನೋಡ್ರಿ, ಭಾಳ ಚಂದ ಇತ್ತು. ಆಮ್ಯಾಗ ಅಲ್ಲಿ ಸಂಗೀತ ಕಲಿಯೋರು ಅನ್ಕಾರ ಭಾಳ ಮಂದಿ ಇದ್ರಿ, ಭಕ್ತರು ಹಂಗೆ ಇದ್ರು. ಇಲ್ಲಿ ಅಂದ್ರಿಗೆ ಭಾಳ ಬೆಲೆ ರೀ. ಆಮ್ಯಾಗ ಸಂಗೀತಕ್ಕೆ ಅನ್ಕಾರ ಭಾಳ ಹೆಚ್ಚು ಬೆಲೆ ಕೊಡ್ತಾರೆ. ಅಜ್ಜಾರ್ ಅನ್ಕಾರ ಇಷ್ಟು ಇಂಪ್ರೂವ್ಮೆಂಟ್ ಮಾಡ್ಯಾರ ಅಂದ್ರೆ ಅವರಿಗೆ ವಸತಿ ನಿಲಯಗಳು, ಸ್ಕೂಲ್, ಕಾಲೇಜ್ಗಳು, ಆಮ್ಯಾಗ ಸಂಗೀತ ಪಾಠ ಅನ್ಕಾರ ಕಂಟಿನ್ಯೂಯಸ್ ನಡೀತಿರ್ತೈತೆ ನೋಡ್ರಿ. ಅವ್ರು ಅನ್ಕಾರ ಕರೆ ಹೇಳ್ಬೇಕಂದ್ರೆ ನಾವು ಕಣ್ಣಿದ್ದವ್ರಿಗೆ ಸತ್ಯಕ್ಕೆ ನಮಗೆ ಅಷ್ಟು ನಾಲೆಜ್ ಇರಂಗಿಲ್ಲ ರೀ, ಕಣ್ಣು ಇಲ್ಲಾರ್ದವ್ರಿಗೆ ಅಷ್ಟು ನಾಲೆಜ್ ಇರ್ತೈತೆ ರೀ. ನೋಡ್ರಿ ಇವ್ರು ಅಂದ್ರೆ ಹೆಂಗೆ ಅಡ್ಡಾಡತ್ತಾರ ನೋಡ್ರಿ ಇಲ್ಲಿ. ಅವ್ರು ನೋಡಿ ಜೀವ ಒಂಥರ ಮರ ಮರ ಅಂತೈತೆ ನೋಡ್ರಿ, ಪಾಪ ಕಣ್ಣಿಲ್ಲ ಅಂತಂತ ಹೇಳಿ. ದೇವರು ಹಿಂಗೆ ಮಾಡಬಾರ್ದು ನೋಡ್ರಿ, ಎಲ್ಲಾರನ್ನೂ ಈಕ್ವಲ್ ಇಟ್ಕೋಬೇಕು. ಆಮ್ಯಾಗ ಇಲ್ಲಿ ತೊಟ್ಲ ನೋಡಿದ್ವಿ ನೋಡ್ರಿ, ತೊಟ್ಲ ಎಷ್ಟು ಚಂದ ಐತಿ. ಆಮ್ಯಾಗ ಅವ್ರು ಸಂಗೀತ ಹಾಡಾಕತ್ತಿದ್ರು, ಅಷ್ಟ್ ಚಂದ ಹಾಡಾತಿದ್ರು ನೋಡ್ರಿ. ಆಮ್ಯಾಗ ಇದು ಪುಟ್ಟರಾಜ ಗವಾಯಿಗಳದ ಗದ್ ಗದ್ದಿಗೆ ನೋಡ್ರಿ, ಇದು ಎಷ್ಟು ಚಂದ ಐತೆ ಅಂದ್ರೆ ಭಾಳ ಚಂದ ಐತಿ. ಫಸ್ಟ್ ಇಲ್ಲಿ ಬಂದು ನಮಸ್ಕಾರ ಮಾಡಿದ್ವಿ ರೀ. ನಾವು ಅಜ್ಜಾರ್ನ ಏನಂತ ಹೇಳಿ ವರ್ಣಿಸ್ರಿ ನಾನು, ಅವರು ನಡೆದಾಡುವ ದೇವ್ರು ನೋಡ್ರಿ. ಅಂದ್ರಿಗೆ ಒಂದು ನೆಲೆ ಮಾಡಿಕೊಟ್ಟಾರ ಅವ್ರು. ನಮ್ಮ ಉತ್ತರ ಕರ್ನಾಟಕದ ಸೈಡ ನಡೆದಾಡುವ ದೇವ್ರು ಅಂತ ಹೇಳಿನ ನಮ್ದು ಉತ್ತರ ಕರ್ನಾಟಕ ಸೈಡ್ ಅವರು ಫೇಮಸ್ ಆಗಿದ್ದರು ನೋಡ್ರಿ, ಹೇಳ್ತೇನೆ. ಹಂಗೆ ಒಂದು ಸ್ವಲ್ಪ ಮುಂದೆ ಬಂದ್ವಿ. ಆಮ್ಯಾಗ ಅನ್ನಪೂರ್ಣೇಶ್ವರಿದು ಒಂದು ಮೂರ್ತಿ ಇಟ್ಟು ಪೂಜೆ ಮಾಡಾರ್ರಿ. ಏನು ಚಂದ, ಏನು ಲಕ್ಷಣ ಅಲ್ರಿ, ಇಂಥ ಮೂರ್ತಿನ ನೋಡಿಲ್ರಿ ನಾನು ಅನ್ಕಾರ. ಭಾಳ ಲಕ್ಷಣ ಅಂದ್ರೆ ಭಾಳ ಲಕ್ಷಣ ಅದಾಳ್ರಿ ನೋಡ್ರಿ, ಎಷ್ಟು ಚಂದ ಅದಾಳ ಅಮ್ಮ ಅಂತಂತಂದ್ರೆ ಭಾಳ ಅಮ್ಮ ಅನ್ನಪೂರ್ಣೇಶ್ವರಿ ಭಾಳ ಚಂದ ಅದಾಳ್ರಿ. ಹಂಗೆ ಮುಂದೆ ಬಂದ್ವಿ. ಆಮ್ಯಾಗ ಅಜ್ಜಾರ ಫೋಟೋ ನೋಡಿದ್ವಿ. ಇದು ಪೇಂಟಿಂಗ್ ಕಾಣ್ತೈತೆ ರೀ, ಇದು ಮೇ ಬಿ ಅದು ಫೋಟೋನ ಪೇಂಟಿಂಗೋ ಗೊತ್ತಿಲ್ಲ. ಆಮ್ಯಾಗ ಇಲ್ಲೂ ಒಬ್ರದ್ದು ಇದು ಮೊದ್ಲಿನ ಎಲ್ಲ ಪ ಪೇಂಟಿಂಗ್ ನೋಡ್ರಿ ಅಜ್ಜಾರು. ಮಠ ಮಾತ್ರ ಭಾಳ ತಂಪಿತ್ರಿ. ಆಮ್ಯಾಗ ಇಲ್ಲಿ ಅಜ್ಜಾರ್ದು ಒಂದು ಸ್ತಬ್ಧ ಚಿತ್ರ ಮಾಡಿಟ್ಟಾರ ನೋಡ್ರಿ. ಹಂಗೆ ಮುಂದ್ಕತ ಬಂದ್ವಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಅಜ್ಜಾರ್ದು ಸ್ತಬ್ಧ ಚಿತ್ರ ಮಾಡಿಟ್ಟಾರ. ಆಮ್ಯಾಗ ಅವ್ರು ಕುಂದ್ರೋ ಚೇರ್ ಗೀರ್ ಅವನ್ನೆಲ್ಲಾನು ಇಟ್ಟಿದ್ರಿ. ನೋಡ್ಕೊಂತ ಹೋದ್ವಿ ಹಂಗೆ. ಆಮ್ಯಾಗ ಅವ್ರು ಅವ್ರು ಕೊಟ್ಟು ಕೊಟ್ಟಿರೋ ಅಂಥ ಈಗಿನ ಅಜ್ಜಾರ್ ನೋಡ್ರಿ ಅವ್ರ ಫೋಟೋದ. ಆಮ್ಯಾಗ ಅವ್ರು ಇದು ಅವ್ರದ್ದು ಪುಟ್ಟರಾಜ ಗವಾಯಿಗಳದ್ದು ಚೇರ್ ರೀ ಇದು. ಹಂಗೆ ಈಗ ಅವರಿಗೆ ಬಂದಂಥ ಪ್ರಶಸ್ತಿಗಳು ನೋಡ್ರಿ ಇವಿಷ್ಟು.
ಯಾರು ಇಲ್ಲದವರಿಗೆ ಎಲ್ಲವೂ ನೀನಾದೆ, ಸಂಗೀತ ಸಾಹಿತ್ಯ ಕಲೆಯ ಕಲಿಸಿದೆ.
ನೋಡ್ರಿ ಎಷ್ಟು ಪ್ರಶಸ್ತಿ ಕೊಟ್ರ ಅಂತಂದ್ರೆ ಅವ್ರಿಗೆ ಒಂದು ರೂಮ್ ಸಾಲ್ವಲ್ ನೋಡ್ರಿ.
ಯಾರು ಇಲ್ಲದವರಿಗೆ ಎಲ್ಲವೂ ನೀನಾದೆ, ಸಂಗೀತ ಸಾಹಿತ್ಯ
ಇದು ಇದೆಲ್ಲ ಎಲ್ಲ ಅವ್ರು ಯೂಸ್ ಮಾಡಿದಂಥ ಇನ್ಸ್ಟ್ರೂಮೆಂಟ್ಸ್ಗಳು ನೋಡ್ರಿ, ಅದು ಅವೆಲ್ಲ ಹಾಡಿದ್ದು, ಅವು ಪೇನ್ ಪೆಟ್ಟಿಗೆ ಅವೆಲ್ಲ.
ಕಲೆಯ ಕಲಿಸಿದೆ. ಗಾನಲೋಕ ಭಾಸ್ಕರ ನೀನಾದೆ. ಯಾರು ಇಲ್ಲದವರಿಗೆ ಎಲ್ಲವೂ ನೀನಾದೆ, ಸಂಗೀತ ಸಾಹಿತ್ಯ.
ಇದು ಅವರೆಲ್ಲ ಬಳಸುವಂಥ ಊಟದ ಸಾಮಗ್ರಿಗಳು ನೋಡ್ರಿ ಇವೆಲ್ಲ. ಅದು ಪ್ಲೇಟ್ ಇರ್ಬೋದು, ಚಮಚೆ ಇರ್ಬೋದು. ನಮ್ದು ನೋಡ್ರಿ ದೊಡ್ಡ ಪುಣ್ಯ ಅಂತಂದ್ರೆ. ಆದ್ರೆ ಅವ್ರಿಗೆ ಇದ್ದಾಗ ಭೇಟಿ ಆಗ್ಬೇಕಿತ್ತು, ಆಗಲಿಲ್ಲ. ಈಗ ಅವ್ರದ್ದು ನೋಡಾತೇನೆ ನೋಡ್ರಿ, ಭಾಳ ಚಂದ ಐತಿ.
ಇಲ್ಲದವರಿಗೆ ಎಲ್ಲವೂ ನೀನಾದೆ, ಸಂಗೀತ ಸಾಹಿತ್ಯ ಕಲೆಯ ಕಲಿಸಿದೆ ಗಾನ.
ಪ್ಲೀಸ್ ನನ್ನ channel sub like, subscribe, share, comment ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬಿಡ್ರಿ. ಇವತ್ತಿನ ವ್ಲಾಗ್ ಬಾಯ್ ಬಾಯ್. ಹೆಂಗಂತಂತ ಹೆಂಗೆ ಅನಿಸ್ತಂತ ಅಂತೇಳಿ ಪ್ಲೀಸ್ ಕಮೆಂಟ್ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡಿರಿ.